ತಲೆ ಕೂದಲನ್ನು ಬಿಸಾಡುವ ಮುನ್ನ ಎಚ್ಚರ. ಮಹಿಳೆಯ ಅಂದ ಹೆಚ್ಚುವುದು ಅವರ ಕೇಶವಿನ್ಯಾಸದಿಂದ. ಕೇಶವಿನ್ಯಾಸವು ಸೌಂದರ್ಯದ ಸಂಕೇತವಾಗಿದೆ. ಶಾಸ್ತ್ರಗಳಲ್ಲಿ ಕೂದಲ ಬಗೆಗೆ ಅನೇಕ ಗ್ರಹಿಕೆಗಳಿವೆ ಹಾಗೂ ಹಲವು ನಿಬಂಧನೆಗಳು, ಆಚಾರಗಳು ಪಾಲಿಸಲಾಗುತ್ತದೆ. ಮಹಿಳೆಯರು ಕೂದಲನ್ನು ಯಾವಾಗಲೂ ಕಟ್ಟಿರಬೇಕು. ಕೂದಲು ಬಿಡುವುದು ಶೋಕಾಚರಣೆಯ ಚಿಹ್ನೆ ಎಂದು ಪರಿಗಣಿಸಲಾಗುತ್ತದೆ. ಶಾಸ್ತ್ರಗಳ ಪ್ರಕಾರ ಹೆಂಗಸರು ದೇವಸ್ಥಾನಕ್ಕೆ ಹೋಗುವಾಗ ಕೂದಲನ್ನು ಬಾಚದೆ ಹಾಗೆ ಹೋಗಬಾರದು. ಮಹಿಳೆಯರ ಕೂದಲಿನ ವಿಷಯಗಳು ಯಾವುವು ಎಂದು ವಿವರವಾಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಲಾಗಿದೆ. ಎಂದು ಪುರಾಣಗಳ ಪ್ರಕಾರ ಹುಣ್ಣಿಮೆಯ ರಾತ್ರಿ ಕೂದಲನ್ನು ಆಚೆಗೆ ಬಿಸಾಡುವುದು ದುಷ್ಟಶಕ್ತಿಗಳಿಗೆ ಆಮಂತ್ರಣ ನೀಡಿದಂತೆ. ಎರಡು, ತಲೆ ಬಾಚಿದ ನಂತರ ಕೈಗಳನ್ನು ತೊಳೆದುಕೊಳ್ಳಬೇಕು, ಇಲ್ಲದಿದ್ದರೆ ಅದು ಶ್ರೇಯಸ್ಸಲ್ಲವೆಂದು ಪರಿಗಣಿಸಲಾಗುತ್ತದೆ. ಮೂರು, ಶುಕ್ರವಾರ ಹಾಗೂ ಹಬ್ಬಗಳಂದು ತಲೆಗೆ ಸ್ನಾನ ಮಾಡಿ ತಲೆ ಒಣಗಿಸದೆ ಪೂಜಾ ಕಾರ್ಯಗಳಲ್ಲಿ ತೊಡಗುವುದು ಅಶುಭ ಸೂಚಕವಲ್ಲವೆಂದು ಪರಿಗಣಿಸಲಾಗಿದೆ. ನಾಲ್ಕು, ತಲೆ ಕೂದಲನ್ನು ಬಾಚುವಾಗ ದೇವರ ಕೋಣೆಯಲ್ಲಿ ಅಥವಾ ಅಡುಗೆ ಮನೆಯಲ್ಲಿ ಬಾಚಬಾರದು ಹಾಗೂ ಬಾಚಿದ ಕೂದಲನ್ನು ಯಾರೂ ತುಳಿಯದ ಜಾಗದಲ್ಲಿ ಎಸೆಯಬೇಕು. ಐದು, ನಾವು ಎಲ್ಲಾದರೂ ಪ್ರಯಾಣ ಮಾಡುವಾಗ ಹಾಗೂ ಮನೆಯಿಂದ ಹೊರಹೋಗುವಾಗ ತಪ್ಪದೇ ಕೂದಲನ್ನು ಬಾಚಬೇಕು. ಬಾಚದೆ ಹೋಗುವುದರಿಂದ ಶೋಕದ ಸಂಕೇತ ಎನ್ನಲಾಗುತ್ತದೆ. ಆರು, ಕೂದಲನ್ನು ಬಾಚಿ ಒಗ್ಗೂಡಿಸುವಾಗ ಬಾಚಣಿಗೆ ಕೈಜಾರಿ ಕೆಳಗೆ ಬೀಳಬಾರದು. ಒಂದು ವೇಳೆ ಕೈಜಾರಿ ಕೆಳಗೆ ಬಿದ್ದಲ್ಲಿ ಅದು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಶೀಘ್ರದಲ್ಲಿಯೇ ಕೆಟ್ಟ ಸುದ್ದಿಯನ್ನು ಕೇಳಬೇಕಾಗುತ್ತದೆ. ಏಳು, ರಾತ್ರಿ ಮಲಗುವ ಸಮಯದಲ್ಲಿ ಕೂದಲನ್ನು ಕಟ್ಟಿ ಮಲಗಬೇಕು. ಒಂದು ವೇಳೆ ತೆರೆದ ಕೂದಲೊಂದಿಗೆ ಮಲಗುವುದರಿಂದ ಕಷ್ಟಗಳು ಹೆಚ್ಚಾಗುತ್ತದೆ ಹಾಗೂ ಕುಟುಂಬದ ಸಮೃದ್ಧಿ ನಾಶಕ್ಕೆ ಕಾರಣವಾಗುತ್ತದೆ ಎಂದು ಪರಿಗಣಿಸಲಾಗುತ್ತದೆ. ಎಂಟು, ಮುಂಜಾನೆ ಎದ್ದ ತಕ್ಷಣ ತಲೆ ಕೂದಲನ್ನು ಸರಿ ಮಾಡಿ ಟೈಟಾಗಿ ಕಟ್ಟಿಕೊಂಡು ನಂತರ ಅಡುಗೆ ಮನೆಗೆ ಹೋಗುವುದು, ಮುಂದಿನ ಕೆಲಸ ಕಾರ್ಯಗಳಲ್ಲಿ ತೊಡಗಿಕೊಳ್ಳುವುದರಿಂದ ಲಕ್ಷ್ಮೀದೇವಿಯು ಇಷ್ಟಪಡುತ್ತಾಳೆ. ಒಂಬತ್ತು, ಹೊತ್ತು ಮುಳುಗಿದ ಮೇಲೆ ತಲೆ ಬಾಚಿದ ನಂತರ ಬರುವ ಚಿಕ್ಕ ಕೂದಲನ್ನು ಆಚೆಗೆ ಎಸೆಯಬಾರದು. ಹೀಗೆ ಎಸೆದಂತಹ ಕೂದಲನ್ನು ದುಷ್ಟಶಕ್ತಿಗಳು ಕೆಟ್ಟ ಕೆಲಸಗಳಿಗೆ ಹಾಗೂ ಕೇಡು ಉಂಟು ಮಾಡಲು ಬಳಸುತ್ತಾರೆ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಕೂದಲನ್ನು ರಾತ್ರಿಯ ವೇಳೆ ಎಸೆಯಬಾರದು. ಹತ್ತು, ಸೂರ್ಯಾಸ್ತದ ನಂತರ ತಲೆ ಬಾಚುವುದು ದುಃಖಕರ ವಿಷಯವನ್ನು ತಂದುಕೊಡುತ್ತದೆ. ಅಲ್ಲದೆ ಹೊತ್ತು ಮುಳುಗಿದ ಮೇಲೆ ದುಷ್ಟ ಆತ್ಮಗಳು ಸುತ್ತುತ್ತವೆ, ಅವು ಕೇಡು ಉಂಟು ಮಾಡುತ್ತವೆ. ಮಹಿಳೆಯರು ಇಂತಹ ಹೊತ್ತಲ್ಲಿ ತಲೆ ಬಾಚುವುದರಿಂದ ಅವುಗಳ ಕೆಟ್ಟ ದೃಷ್ಟಿ ಬೀಳುತ್ತದೆ. ಕೂದಲು ತೆರೆದಂತಹ ಮಹಿಳೆಯರು ಅವುಗಳ ಬೇಟೆಗೆ ಗುರಿಯಾಗಬಹುದು ಎಂದು ಹೇಳಲಾಗುತ್ತದೆ. ಆದ್ದರಿಂದ ಹೊತ್ತು ಮುಳುಗಿದ ಮೇಲೆ ತಲೆ ಬಾಚಬಾರದು ಎಂದು ನಂಬಲಾಗಿದೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಅಥವಾ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಸ್ನೇಹಿತರೆ.